ಕರ್ನಾಟಕ ರಾಜ್ಯದಲ್ಲಿ ಜನರ ಪರ ನಿಂತ ಪಕ್ಷ ಬಿಜೆಪಿ ತಾನೇ. ಗೋಮಾತೆ ರಕ್ಷಣೆಯಲ್ಲಿ, ಉದ್ಯೋಗ ಶಿಕ್ಷಣದಲ್ಲಿ ಮೂರು ಹೆಜ್ಜೆ ಮುಂದಿಟ್ಟಿದ್ ಬಿಜೆಪಿ ಒಂದೇನೆ.
Chikkaballapur Lok Sabha B J P ಅಭ್ಯರ್ಥಿ ಆಕಾಂಕ್ಷಿ ಅಲೋಕ್ ವಿಶ್ವನಾಥ್ ಪರ ಇಂದು ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದಾದ್ಯಂತ ಬೃಹತ್ ಕಾರ್ ರ್ಯಾಲಿ ಹಮ್ಮಿಕೊಂಡಿದ್ದರು. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಯಲಹಂಕದಿಂದ ಪ್ರಾರಂಭವಾದ ರ್ಯಾಲಿ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಬಾಗೇಪಲ್ಲಿ ಸುತ್ತಿ ಸಂಜೆ ಐದು ಗಂಟೆಗೆ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ ಕಾರ್ ಮೆರವಣಿಗೆಗೆ ಶಿಡ್ಲಘಟ್ಟ ವೃತ್ತದಲ್ಲಿ ಎರಡು ಆಪಲ್ ಹಾರ ಹಾಕಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಆದರೆ ಕ್ಷೇತ್ರದ ಮತ್ತೊಬ್ಬ ಆಕಾಂಕ್ಷಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅವರ ಬೆಂಬಲಿಗರು ಗೈರು ಹಾಜರಾಗಿ ಅಲೋಕ್ ವಿಶ್ವನಾಥ್ಗೆ ನಮ್ಮ ಬೆಂಬಲವಿಲ್ಲ ಅನ್ನೋ ಸಂದೇಶ ರವಾನಿಸಿದರು. ಇನ್ನು ಕಾರ್ ರ್ಯಾಲಿಯಲ್ಲಿ ಯುವ ನಾಯಕ ಸಂದೀಪ್ ಬಿ ರೆಡ್ಡಿ, ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಡಾಕ್ಟರ್ ಮಂಜುನಾಥ್, ಲಕ್ಷ್ಮೀನಾರಾಯಣ ಗುಪ್ತಾ ಮೆರವಣಿಗೆಗೆ ಸಾಥ್ ನೀಡಿದರು. ಯಲಹಂಕ ಶಾಸಕ ವಿಶ್ವನಾಥ್ ಮೆರವಣಿಗೆ ವಾಹನ ನಿಲ್ಲಿಸದೆಯೇ ಸಾಗುತ್ತಾ ಮಾತನಾಡಿ, ಇಂದು ಬೆಳಗ್ಗೆ ಕಾರ್ ರ್ಯಾಲಿ ಪ್ರಾರಂಭವಾದಾಗ ಇರುವಷ್ಟು ಕಾರುಗಳು ಸಂಜೆ ಕಾರ್ಯಕ್ರಮ ಮುಗಿಯುವವರೆಗೂ ಇರ್ತಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲೋದು ಖಚಿತ. ಯಾರು ಜನಪರ ಕೆಲಸ ಮಾಡ್ತಾರೆ ಅವರು ಅಭ್ಯರ್ಥಿ ಆಗ್ತಾರೆ. ಯುವಕರಿಗೆ ಈ ಬಾರಿ ಟಿಕೆಟ್ ಕೊಡೋದು ಗ್ಯಾರಂಟಿ. ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡೋದು ನಮ್ಮ ಗುರಿ. ಇವತ್ತಿನಿಂದಲೇ ಕಾರ್ಯಕರ್ತರು ಕೆಲಸ ಮಾಡೋಕೆ ಶುರು ಮಾಡ್ತಾರೆ. ನಲವತ್ತು ದಿನಗಳಲ್ಲಿ ಚುನಾವಣೆ ಮುಗಿಯುತ್ತೆ. ತಾವೆಲ್ಲ ಉತ್ಸಾಹದಿಂದ ಕೆಲಸ ಮಾಡಬೇಕೆಂದು ಕರೆ ನೀಡಿದರು.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತಕ್ಕಂಥ ವಿಜಯ ಸಂಕಲ್ಪವನ್ನ ಮಾಡಿ ಇವತ್ತು ನಾವು ಈ ಬೃಹತ್ತಾದಂತ ಕಾರ್ ರ್ಯಾಲಿಯನ್ನ ನಾವು ಮಾಡ್ತಾ ಇದ್ದೀವಿ ಬಂಧುಗಳೇ. ಸುಮಾರು ಏಳ್ನೂರು ಎಂಟುನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ಮುಖಂಡರು, ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಇವತ್ತು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇನ್ನು ಕೇವಲ ನಲವತ್ತು ದಿನಗಳಲ್ಲಿ ಚುನಾವಣೆ ಮುಕ್ತಾಯ ಆಗ್ತದೆ. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಯಾರೇ ಆಗಿದ್ರು ಸರಿ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ ನಾವಿಲ್ಲಿ ಗೆಲ್ಲಿಸ್ತೀವಿ. ಯಾರು ಯುವಕರಿರ್ತಾರೆ, ಯಾರು ಈ ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನವನ್ನ ಕೊಡ್ತಾರೆ, ಜನಸಾಮಾನ್ಯರಿಗೆ ಸ್ಪಂದಿಸ್ತಾರೆ, ಜನಸಾಮಾನ್ಯರನ್ನು ಪ್ರೀತಿಸ್ತಾರೆ ಅಂತ ಅಭ್ಯರ್ಥಿಯನ್ನ ನಮ್ಮ ವರಿಷ್ಠರು ಆಯ್ಕೆಯನ್ನು ಮಾಡ್ತಾರೆ.
ಈ ವೇಳೆ ರಾಜ್ಯ ಕಾರ್ಯದರ್ಶಿ ಬಾಗೇಪಲ್ಲಿ ಮುನಿರಾಜು, ಅಭ್ಯರ್ಥಿ ಆಕಾಂಕ್ಷಿ ಅಲೋಕ್ ವಿಶ್ವನಾಥ್, ಯಲಹಂಕ ಮುಖಂಡರು ಜೊತೆಗಿದ್ದರು. K S Narayanaswamy, E news TV, Chikkaballapur.